ಹಾಯ್ ಫ್ರೆಂಡ್, ಬನ್ನಿ. ಇದು ದೇವಸ್ಥಾನ ಮುಂದೆ ಎಷ್ಟೊಂದು ಅಗಲ ಜಾಗ ಇದೆ. ಎಷ್ಟು ಅಗಲ ಅಂದರೆ ಅಷ್ಟು ಬಯಲಿದೆ ನೋಡಿ. ಈ ಕಡೆ ಹೋಗೋಣ ಬನ್ನಿ. ನೋಡಿ ಎಷ್ಟೊಂದು ಬಯಲಿದೆ, ಒಂದು ಮನೆ ಇಲ್ಲ ಹತ್ತಿರ. ಅದು ಚಪ್ರ ಹಾಕಿರೋದು ದೇವಸ್ಥಾನ ಮುಂದೆ ಹೋಮ್ ಗುಂಡಿ ಇದೆ ಅಲ್ಲೊಂದು. ಅದಕ್ಕೆ ಫಾಸ್ಟಾಗಿ ಹೋಗ್ತಾ ಇದ್ದೀನಿ ನೋಡಿ. ಗೇಟ್ ತೆಗೆದಿದ್ದು ದೇವಸ್ಥಾನ ಗೇಟ್ ಇದು. ಏನು ಚೆನ್ನಾಗಿದೆ ಅಲ್ವಾ? ಸುತ್ತಲಲ್ಲಿ ನವಗ್ರಹ ದೇವರು, ಆಂಜನೇಯ ಸ್ವಾಮಿ, ಗಣಪತಿ ಎಲ್ಲ ಒಂದೊಂದು ದೇವಸ್ಥಾನ. ಅದು ದೊಡ್ಡ ದೇವಸ್ಥಾನದಲ್ಲಿ ಚಿಕ್ಕ ಚಿಕ್ಕ ದೇವಸ್ಥಾನ, ಬಾಗಿಲು ತೆಗ್ದಿಲ್ಲ. ಇದು ಅಮ್ಮ ಲಕ್ಷ್ಮೀ ದೇವಸ್ಥಾನ ಇದೆ ದೊಡ್ಡದು. ಬನ್ನಿ ಒಳಗೆ ಹೋಗೋಣ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲೈಟನ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ ಫ್ರೆಂಡ್. ಲಕ್ಷ್ಮೀ ದೇವಸ್ಥಾನ ಇದು. ಬೀಗ ತೆಗಿಯೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಬೀಗ ತೆಗಿತಾರೆ ಈಗ. ಇಲ್ಲಿ ಗೇಟಿಗೂ ಕೂಡ ಬೀಗ ಇದೆ, ಅದೇ ಬೀಗ ಹಾಕೋ ಹೋಗಿಲ್ಲ. ಅಲ್ಲಿ ಯಾರು ಒಳಗೆ ಹೋಗ್ಬಾರ್ದು ಅಂತ ಬೀಗ ಹಾಕ್ತಾರೆ ಅದನ್ನು. ಇದು ನರಸಿಂಹ ವಾಹನ, ಇದು ಲಕ್ಷ್ಮೀ ವಾಹನ. ಇದು ಗಲ್ಲ ಗಲ್ಲ ಅಂತಾರೆ, ಉಂಡಿಗೆ ಅಂತಾರೆ. ಗಂಟೆ ಹೊಡೆದ್ರು 500. ಅದೇ ಅದನ್ನ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಹೂವೆಲ್ಲ ತೆಗ್ದಾಕ್ತಾರೆ ನೋಡಿ. ಹೋಗೋವಾಗ ಯಾರೋ ಭಕ್ತಾದಿಗಳು ಬಂದು ಹೂವು ಹಾಕಿ ಪೂಜೆ ಮಾಡ್ಕೊ ಹೋಗ್ತಾರೆ ಕೆಳಗೆ. ಇದು ಬೀಗ ನೋಡಿ ಫ್ರೆಂಡ್ ಎಲ್ಲಿದೆ, ಕೆಳಗೆ ಇಕ್ಕಿದ್ದಾರೆ ನೋಡಿ. ಕೆಳಗಂದರೆ ಕೆಳಗೆ ಬೀಗದ ಕೈ. ಬನ್ನಿ ಒಳಗೆ ಹೋಗೋಣ. ಮಂಗಳಾರತಿ ಕೂಡ ಮಾಡಿಲ್ಲ, ಹಂಗೆ ಬಂದ್ಬಿಟ್ಟೆ ನೋಡಿ. ಇಲ್ಲೊಂದು ಬೀಗ ತೆಗಿತಾ ಇದ್ದಾರೆ. ಬೀಗ ತೆಗೆಯೋದು ಅಂದರೆ ನಿಧಾನ ಬೀಗ ತೆಗೆಯೋದು. ಎರಡು ಕಡೆ ಎರಡು ಬೀಗ. ಲಕ್ಷ್ಮಮ್ಮ ಇದ್ದಾರೆ ನೋಡಿ. ಹೀಗೋ ಲಕ್ಷ್ಮಮ್ಮ. ಬೆಳಗ್ಗೆ ಚೆನ್ನಾಗಿ ಪೂಜೆ ಆಗಿದೆ ಅಮ್ಮಂದು. ಇಲ್ಲಿ ಶಿವಲಿಂಗನೂ ಇದ್ದಾರೆ ಕೆಳಗೆ. ಇದು ಅಷ್ಟಲಕ್ಷ್ಮಿದು ಚಕ್ರ ಇದು. ಹತ್ರ ಹೋಗಿಲ್ಲ, ಹೋಗ್ಬಾರ್ದೇನೋ ಅಂತ. ಜೋರಾಗಿ ತೆಗ್ದು ನೋಡಿ ಫ್ರೆಂಡ್, ಗೊತ್ತಾಗತ್ತೆ ಅದು ಶ್ರೀ ಚಕ್ರ. ಅದು ಲಕ್ಷ್ಮಮ್ಮ ಮೇಲೆ ಇರೋದು. ಈ ಅಮ್ಮ ಲಕ್ಷ್ಮಮ್ಮ ನೋಡಿ ಫ್ರೆಂಡ್. ಬನ್ನಿ ಸುತ್ತಲೂ ಇನ್ನೊಂದು ಸ್ವಲ್ಪ ತೋರಿಸ್ತೀನಿ ದೂರದಿಂದನೇ ನೋಡಿ. ಸುತ್ತಲೂ ದೇವಸ್ಥಾನನೇ, ಚಿಕ್ಕ ಚಿಕ್ಕ ದೇವಸ್ಥಾನ.
ಬನ್ನಿ, ಈ ಸೈಡ್ ಹೋಗೋಣ ಈಗ. ನೋಡಿ, ಯಮ್ಮನ್ ತೋರಿಸ್ತಾ ಇದ್ದೀನಿ. ಇದು ಸಿಂಹ ಹುಲಿ ಅಂತೀರ, ಸಿಂಹ, ಹ್ಞೂ ಸಿಂಹ ಅದು ವಾಹನ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ ಚಿಕ್ಕ ಚಿಕ್ಕದು, ನೀರು ಅದು ಚಿಕ್ಕ ಚಿಕ್ಕ ದೇವಸ್ಥಾನ ಫ್ರೆಂಡ್. ನೋಡಿ, ಅದು ಎಲ್ಲ ನವಗ್ರಹ ದೇವಸ್ಥಾನ ಅಂತೀವಿ. ಮತ್ತು ಹಾವುದು, ಹಾವು ಅಂತಾರೆ ಎಲ್ಲ, ಹಾವು ಅದು ಅಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಮೇಲೆ ನೋಡಿ ಏನು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಕಲರ್ ಕಲರ್ ಹೊಡೆದಿಕ್ಕಿದ್ದಾರೆ. ನಾಳೆ ಸಿಕ್ಕೋಣ ಫ್ರೆಂಡ್ ವೀಡಿಯೋದಲ್ಲಿ. ಬಾಯ್.